ಹಾಯ್, ನಮಸ್ತೆ ರೀ ಫ್ರೆಂಡ್ಸ್ ಎಲ್ಲರಿಗೂ. ಇವತ್ತು ನೋಡಿರಿ, ನಾನು ಇವತ್ತಿನ ವಿಡಿಯೋದಾಗ ಬೆಣ್ಣೆನ ಯಾವ ಥರ ತೆಗೆಯೋದು ಅಂತ ನಿಮಗೆ ತೋರಿಸ್ಕೊಡ್ತೇನೆ. ಈ ಹಿಂದಿನ ವಿಡಿಯೋದಾಗ ನಾನು ಯಾವ ಥರ ಬೆಣ್ಣೆ ತೆಗೆಯೋದು ಅಂತಲೂ ತಿಳಿಸ್ಕೊಟ್ಟಿದ್ದೆ. ಆದರೆ ಅದರಲ್ಲಿ ನಾನು ಐಸ್ ಕ್ಯೂಬ್ಸು ಆಮೇಲೆ ಐಸ್ ವಾಟ್ರ್ ಹಾಕಿ ನಾನು ಮಾಡೋದನ್ನು ತೋರಿಸಿದ್ದೆ. ಆಮೇಲೆ ಕೆಲವೊಬ್ಬರು ಕಮೆಂಟಲ್ಲಿ ಕೇಳಿದರು, ಐಸ್ ಕ್ಯೂಬ್ ಯಾಕೆ ಹಾಕಬೇಕು, ನಾರ್ಮಲ್ ವಾಟ್ರ್ ಹಾಕಿದರೆ ಬರಲ್ವಾ ಅಂತಂದು. ಆಮೇಲೆ ಯಾವ ಥರ ನೀವು ಕೆನೆನ ತೆಗ್ದಿಡ್ತೀರಿ ಅಂತ ಎಲ್ಲ ನನಗೆ ಕೇಳಿದರು. ಹಾಗಾಗಿ ಮತ್ತೊಂದು ಸಲ ಇದನ್ನು ವೀಡಿಯೋ ಮಾಡಬೇಕಾಗಿ ಬಂತು. ಈಗ ನೋಡಿರಿ ಫ್ರೆಂಡ್ಸ್, ನಾನು ಇದನ್ನ ಫಸ್ಟ್ ನಾನು ಯಾವ ಥರ ನಾನು ಕೆನೆ ತೆಗ್ದಿಟ್ಕೊಂತನಪ್ಪ ಅಂತಂದ್ರೆ, ಈ ಥರ ಒಂದು ಪ್ಲಾಸ್ಟಿಕ್ ಡಬ್ಬದಲ್ಲಿ ನಾನು ಫಸ್ಟಿಗೆ ಒಂದು ಸ್ಪೂನಿನಷ್ಟು ನಾನು ಮೊಸರು ಹಾಕ್ತೇನೆ. ಆಮೇಲೆ ಈಗ ಡೈಲಿ ನಾವೇನು ಹಾಲು ಕಾಯಿಸ್ದಾಗೆಲ್ಲ ಕೆನೆ ಬರ್ತದಲ್ಲ, ಅದನ್ನು ನಾನು ತೆಗ್ದಿಟ್ಕೊಂತ ಹೋಗ್ತೇನೆ. ನಾನು ತುಂಬ ದಿನ ಇಡಲ್ಲ ಫ್ರೆಂಡ್ಸ್, ನಾನು ಒಂದು ಐದು ಐದು ದಿನ ಆರು ದಿನ ಹೆಚ್ಚಿಗೆ ಅಷ್ಟೇ ನಾನು ಇಡೋದು. ಜಾಸ್ತಿ ದಿನ ನಾನು ಇಡೋಕೆ ಹೋಗಲ್ಲ. ಯಾಕಪ್ಪ ಅಂತಂದ್ರೆ ನಾನು ಫ್ರಿಜ್ ಯೂಸ್ ಮಾಡಲ್ಲ, ಬೇಸಿಗೆ ಟೈಮಲ್ಲಿ ಅಷ್ಟೇ ನಾವು ಫ್ರಿಜ್ ಯೂಸ್ ಮಾಡೋದು. ಹಾಗಾಗಿ ನಾನು ಮಾಮೂಲಿ ಈ ಡಬ್ಬದಲ್ಲಿ ನಾನು ಕೆನೆ ಬಂದ ತಕ್ಷಣವೇ ಇದರಲ್ಲೇ ಹಾಕಿ ನಾನು ತೆಗ್ದಿಟ್ಬಿಡ್ತೇನೆ. ಒಂದು ಐದಾರು ದಿನ ಆಗಿದ ತಕ್ಷಣ ನಾನು ಬೆಣ್ಣೆನ ತೆಗಿತೀನಿ. ಈಗ ನಾರ್ಮಲ್ ವಾಟರ್ನಾಗ ನಾನು ಯಾವ ಥರ ಮಾಡ್ತಿದ್ದೇನೆ ಅಂತ ನಿಮಗೆ ತೋರಿಸ್ತದೇನೆ. ನಾನೀಗೇನು ಒಂದು ಚಂಬು ನೀರು ತಗೊಂಡನಲ್ಲ, ಅದೇ ಒಂದು ಚಂಬಷ್ಟು ನಾನು ಅವಾಗವಾಗ ಒಂದೊಂದು ಗ್ಲಾಸಷ್ಟು ನೀರು ಹಾಕಿ ಇದನ್ನ ಕುಲುಕ್ಸಿ ಕುಲುಕ್ಸಿ ಒಂದು ಐದರಿಂದ ಹತ್ತು ನಿಮಿಷದೊಳಗನ ಇದನ್ನು ನಾನು ನಿಮಗೆ ಬೆಣ್ಣೆನ ಯಾವ ಥರ ಬರ್ತೈತಿ ಅಂತ ನಿಮಗೆ ಮಾಡಿ ತೋರಿಸ್ತಾ ಇದ್ದೀನಿ ನೋಡಿರಿ. ಮನೆಯಲ್ಲಿ ಕಂಟಿನ್ಯೂ ಫ್ರಿಜ್ ಯೂಸ್ ಮಾಡೋರಿದ್ದರೆ ಈ ಥರ ಕೆನೆನ ತಿಂಗ್ಳಾನ್ಗಟ್ಲೆ ನೀವು ತೆಗ್ದಿಟ್ಟು ತೆಗಿಬೋದು. ಆವಾಗ ಬೆಣ್ಣೆ ಮಾತ್ರ ಭಾಳ ಚೆನ್ನಾಗಿ ಅಂತಂದ್ರೆ ಜಾಸ್ತಿ ಕ್ವಾಂಟಿಟಿಯಲ್ಲಿ ಬರ್ತೈತಿ ಅನ್ನೋದಷ್ಟೆ. ಫ್ರೆಂಡ್ಸ್, ಇಲ್ಲಿ ನೋಡಿರಿ, ಇದನ್ನ ಈ ಥರ ಸ್ವಲ್ಪ ಸ್ವಲ್ಪನೇ ಒಂದೊಂದೇ ಗ್ಲಾಸಷ್ಟು ನೀರು ಹಾಕಿ ಹಾಕಿ ಕುಲುಕ್ಸಿ ಇದನ್ನು ಲಾಸ್ಟಲ್ಲಿ ಒಂದು ಟೆನ್ ಮಿನಿಟ್ಸ್ ಬಿಟ್ಟು ಇದನ್ನು ಡಬ್ಬಿ ಓಪನ್ ಮಾಡಿ ನೋಡಿದ್ರೆ ನೋಡಿರಿ, ಈ ಥರ ಬೆಣ್ಣೆ ಮೇಲೆ ಚೆನ್ನಾಗಿ ಬಂದಿರ್ತೈತಿ. ಇದೇ ಥರ ಫ್ರೆಂಡ್ಸ್ ಮಾಡೋದು. ಮನೇಲಿ ನೀವು ಟ್ರೈ ಮಾಡಿರಿ, ಭಾಳ ಈಸಿ. ನೀವು ಯಾವುದಾದ್ರೂ ಹಾಲು ತಗೊಂಡ್ರೂ ಪರವಾಗಿಲ್ಲ, ನೀವು ಪ್ಯಾಕೆಟ್ ಹಾಲು ತಗೊಂಡ್ರೂ ಪರವಾಗಿಲ್ಲ, ಆಮೇಲೆ ಮನೆಯಿಂದ ಹಾಕಿಸ್ಕೊಂಡ್ರೂ ಪರವಾಗಿಲ್ಲ. ನೋಡಿರಿ ಎಷ್ಟು ಚೆನ್ನಾಗಿ ಬಂದತಿ ಅಂತ. ನಾರ್ಮಲ್ ವಾಟ್ರ್ನಾಗೂ ನಾವು ಬೆಣ್ಣೆನ ತೆಗಿಬೋದು ಅಂತ ಯಾವ ಥರ ತೆಗಿಯೋದು ಅಂತ ನಿಮಗೆ ತೋರಿಸ್ಕೊಟ್ಟೇನಿ. ಐಸ್ ವಾಟ್ರಿಂದ ಅಷ್ಟೇ ಅಲ್ಲ, ಮಾಮೂಲಿ ವಾಟರಿಂದನೂ ತೆಗಿಬೋದು. ಮನೆಯಲ್ಲಿ ನೀವು ಟ್ರೈ ಮಾಡಿರಿ.
ಫ್ರೆಂಡ್ಸ್ ನೋಡಿರಿ ಎಷ್ಟು ಚೆನ್ನಾಗಿ ಬಂದೈತಿ ಅಂತ ನೋಡೋಕ್ಕೆ ಒಂದು ಖುಷಿ ಅನ್ನಿಸ್ತೈತಲ್ಲ. ಫ್ರೆಂಡ್ಸು, ಹೊಸದಾಗಿ ಯಾರಾದರೂ ನನ್ನ ಚಾನಲ್ನ ನೋಡೋರಿದ್ರೆ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನಮ್ಮ ಎಲ್ಲ ವೀಡಿಯೋಸ್ನು ನೋಡಿ ನಮಗೆ ಸಪೋರ್ಟ್ ಮಾಡಿರಿ. ನಿಮ್ಮ ಸಪೋರ್ಟು ಆಮೇಲೆ ಕಮೆಂಟ್ಸು ನಮಗೆ ತುಂಬ ಮುಖ್ಯ. ಯಾಕಪ್ಪ ಅಂತಂದ್ರೆ ನಾವು ಮಾಡಿರೋ ಒಂದು ವೀಡಿಯೋಗಳ್ನ ನೀವು ನೋಡಿ ಅದಕ್ಕೆ ಕಮೆಂಟ್ ಮಾಡಿದ್ರೆ ನಿಜವಾಗ್ಲೂ ನಮಗೆ ಭಾಳ ಖುಷಿ ಆಗ್ತೈತಿ. ಆಮೇಲೆ ಅದರಿಂದ ನಮಗೆ ಇನ್ನೂ ಒಳ್ಳೊಳ್ಳೆ ಕಂಟೆಂಟ್ನ ಕೊಡಬೇಕು ಅನ್ನೋ ಖುಷಿ ನಮಗೆ ಹೆಚ್ಚಿಗೆ ಆಗ್ತೈತಿ. ಪ್ಲೀಸ್ ನನ್ನ ಇವತ್ತಿನ ಈ ವಿಡಿಯೋ ನಿಮಗೆಲ್ಲರಿಗೂ ಇಷ್ಟ ಆದ್ರೆ ಪ್ಲೀಸ್ ಒಂದು ಲೈಕ್ ಕೊಟ್ಟು ಕಮೆಂಟ್ ಮಾಡಿರಿ. ಮತ್ತು ಮುಂದಿನ ವಿಡಿಯೋದಲ್ಲಿ ಸಿಗೋಣ ಫ್ರೆಂಡ್ಸ್. ಅಲ್ಲಿ ತನಕ ನಿಮಗೆಲ್ಲರಿಗೂ ನನ್ನ ಕಡೆಯಿಂದ ಧನ್ಯವಾದಗಳು. ಫ್ರೆಂಡ್ಸ್ ನೋಡಿರಿ ಎಷ್ಟು ಚೆನ್ನಾಗಿ ಬಂದೈತಿ ಅಂತ ಖುಷಿ ಆಯ್ತಲ್ಲ ಫ್ರೆಂಡ್ಸ್, ನನಗಂತೂ ಫುಲ್ ಹ್ಯಾಪಿ.